ಕರ್ನಾಟಕದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮೊಟ್ಟೆ ವಿತರಣೆ ಮಾಡಲು 1,500 ಕೋಟಿ ರೂಪಾಯಿ ದಾನ ನೀಡಿದ ವಿಪ್ರೋ ಸಂಸ್ಥೆಯ ಸ್ಥಾಪಕ ಅಜೀಂ ಪ್ರೇಮ್ಜಿರವರಿಗೆ ಅಭಿನಂದನೆಗಳು. ದುಬಾರಿ ಔತಣಕೂಟ ಉಡುಗೊರೆಗಳನ್ನು ನೀಡುವ ಮೂಲಕ ಈಗಿನ ಧನದಾಹಿ ಸೆಲೆಬ್ರಿಟಿಗಳಿಗೆ ಆರಾಧ್ಯ ದೈವವಾಗಿರುವ ದೇಶದ ಹಲವು ಉದ್ಯಮಿಗಳಿಗಿಂತ ಅಜೀಂ ಪ್ರೇಮ್ಜಿ ಹೆಚ್ಚು ಸಾಮಾಜಿಕ ಕಳಕಳಿಯುಳ್ಳ ಉದ್ಯಮಿ. ಶ್ರೀಯುತರನ್ನು ಕರ್ನಾಟಕ ಎಲ್ಲ ಸಂಘ ಸಂಸ್ಥೆಗಳು, ಮಠ ಮಂದಿರಗಳು ಅಭಿನಂದಿಸಲಿ. ಭಾರತದ ಶೈಕ್ಷಣಿಕ ರಂಗದ ಆ ಮೂಲಕ ಭವಿಷ್ಯದ ಪ್ರಜೆಗಳ ಏಳಿಗೆಗಾಗಿ ಅವರು ನೀಡುತ್ತಿರುವ ಕೊಡುಗೆಗಳನ್ನು ಯುವ ಜನತೆ ಸ್ಮರಿಸಲಿ. ತನ್ನ ಮಗನ ಅದ್ದೂರಿ ಮದುವೆ ಮಾಡಲು ಜಿಯೋ ಕರೆನ್ಸಿ ಹಣ ಜಾಸ್ತಿ ಮಾಡಿ ಬಡಬಗ್ಗರ ಹಾಗೂ ಮಧ್ಯಮ ವರ್ಗದ ಜನರ ಹಣ ಸುಲಿಗೆ ಮಾಡಿದ ಅಂಬಾನಿ ಎಂಬ ದಗಾಖೋರ ಇವರ ಕಾಲಿನ ಧೂಳಿಗೂ ಸಮ ಇಲ್ಲ. ಕರ್ನಾಟಕದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮೊಟ್ಟೆ ವಿತರಣೆ ಮಾಡಲು 1,500 ಕೋಟಿ ರೂಪಾಯಿ ದಾನ ನೀಡಿದ ವಿಪ್ರೋ ಸಂಸ್ಥೆಯ ಸ್ಥಾಪಕ ಅಜೀಂ ಪ್ರೇಮ್ಜಿರವರಿಗೆ ಅಭಿನಂದನೆಗಳು.